ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Psychology ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, H S T R, G P S T R ಹಾಗೆಯೇ P S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಪಿಯಾಜೆ ಅವರ ಅರಿವಿನ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ಮಗುವು ಅಮೂರ್ತ ಪರಿಕಲ್ಪನೆಗಳನ್ನ ಅಂದ್ರೆ ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತೆ ತಾರ್ಕಿಕವಾಗಿ ಯೋಚನೆ ಮಾಡೋದಕ್ಕೆ ಯಾವ ಹಂತದಲ್ಲಿ ಪ್ರಾರಂಭ ಮಾಡುತ್ತೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಇಂದ್ರಿಯಗಾಮಿ ಹಂತ, ಪೂರ್ವ ಕ್ರಿಯಾತ್ಮಕ ಹಂತ, ಮೂರ್ತ ಕ್ರಿಯಾತ್ಮಕ ಹಂತ ಮತ್ತೆ ಔಪಚಾರಿಕ ಕ್ರಿಯಾತ್ಮಕ ಹಂತ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ನಾಲ್ಕು, ಔಪಚಾರಿಕ ಕ್ರಿಯಾತ್ಮಕ ಹಂತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಅಂದ್ರೆ ಪಿಯಾಜೆ ಅವರ ಅರಿವಿನ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ಔಪಚಾರಿಕ ಕ್ರಿಯಾತ್ಮಕ ಹಂತ ಅಂದ್ರೆ ಸುಮಾರು ಆ ಹನ್ನೊಂದು ವರ್ಷದಿಂದ ಶುರುವಾಗುತ್ತೆ. ಹನ್ನೊಂದು ವರ್ಷದಿಂದ ಹನ್ನೊಂದು ವರ್ಷದ ವರ್ಷದಲ್ಲಿ ಇರ್ಬೇಕಾದ್ರೆ ಮಕ್ಕಳು ಅಮೂರ್ತ ಪರಿಕಲ್ಪನೆಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಮತ್ತೆ ಊಹಾತ್ಮಕ ತಾರ್ಕಿಕತೆಗೆ ಮತ್ತೆ ವ್ಯವಸ್ಥಿತ ಸಮಸ್ಯೆ ಪರಿಹಾರಕ್ಕೆ ಅವರು ಸಮರ್ಥರಾಗಿರ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ನಾಲ್ಕು ಔಪಚಾರಿಕ ಕ್ರಿಯಾತ್ಮಕ ಹಂತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆಗಳು ಇಂಡಿವಿಜುವಲ್ ಡಿಫ್ರೆನ್ಸಸ್ ಪರಿಣಾಮವಾಗಿ ನಿರ್ವಹಿಸಲು ಶಿಕ್ಷಕರು ಯಾವ ವಿಧಾನವನ್ನ ಅಳವಡಿಸಿಕೊಳ್ಳಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನ ನೋಡೋದಕ್ಕಿಂತ ಮುಂಚೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ಎರಡು, ಪ್ರತಿ ವಿದ್ಯಾರ್ಥಿಯ ಕಲಿಕೆಯ ಶೈಲಿ ಮತ್ತೆ ಅಗತ್ಯಗಳಿಗೆ ಅನುಗುಣವಾಗಿ ಬೋಧನೆಯನ್ನ ಅಳವಡಿಸಿಕೊಳ್ಳುವುದು ಅಂತ ಹೇಳ್ಬಿಟ್ಟು. ಅಂದ್ರೆ ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆಗಳನ್ನ ಪರಿಣಾಮವಾಗಿ ಭಿನ್ನತೆಗಳ ಪರಿಣಾಮವಾಗಿ ನಿರ್ವಹಿಸೋದಕ್ಕೆ ಪ್ರತಿ ವಿದ್ಯಾರ್ಥಿಯ ಕಲಿಕೆಯ ಶೈಲಿ, ಸಾಮರ್ಥ್ಯಗಳು ಮತ್ತೆ ಅಗತ್ಯಗಳಿಗೆ ಅನುಗುಣವಾಗಿ ಬೋಧನಾ ವಿಧಾನಗಳನ್ನ ಅಳವಡಿಸಿಕೊಳ್ಳೋದು ಅತ್ಯಗತ್ಯ. ಇದು ಒಳಗೊಳ್ಳುವ ಮತ್ತೆ ಪರಿಣಾಮಕಾರಿ ಕಲಿಕಾ ವಾತಾವರಣವನ್ನ ಸೃಷ್ಟಿ ಮಾಡತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ ಈ ರೀತಿಯಾಗಿದೆ. ಮಕ್ಕಳಲ್ಲಿ ಸಹಕಾರಿ ಕಲಿಕೆಯನ್ನ ಅಂದ್ರೆ ಕೋಪರೇಟಿವ್ ಲರ್ನಿಂಗ್ ಇದನ್ನ ಉತ್ತೇಜನ ಮಾಡೋದಕ್ಕೆ ಶಿಕ್ಷಕರು ಯಾವ ರೀತಿಯಾದಂತಹ ಒಂದು ಟೆಕ್ನಿಕ್ ಅನ್ನ ಅಂದ್ರೆ ಕಾರ್ಯತಂತ್ರವನ್ನ ಬಳಸಬಹುದು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನ ನೋಡೋದಕ್ಕೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸೊ ಪಾಸ್ ಮಾಡಿ ಆಯ್ಕೆಯನ್ನ ನೋಡ್ಬಿಟ್ಟು ಯಾವ ಆನ್ಸರ್ ಅಂತ ಗೆಸ್ ಕೂಡ ಮಾಡಿದ್ದೀರಾ ಅಲ್ವಾ? ಎಸ್, ಈ ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಏನಪ್ಪಾ ಅಂದ್ರೆ ಆಯ್ಕೆ ಮೂರು, ಮಕ್ಕಳಲ್ಲಿ ಸಹಕಾರಿ ಕಲಿಕೆಯನ್ನ ಉತ್ತೇಜನ ಮಾಡೋದಕ್ಕೆ ಶಿಕ್ಷಕರು ವಿದ್ಯಾರ್ಥಿಗಳನ್ನ ಸಣ್ಣ ಅಥವಾ ಮಿಶ್ರ ಸಾಮರ್ಥ್ಯದ ಗುಂಪುಗಳಾಗಿ ಡಿವೈಡ್ ಮಾಡಬೇಕಾಗತ್ತೆ. ಮತ್ತೆ ಅವರಿಗೆ ಸಾಮಾನ್ಯ ಗುರಿಗಳನ್ನ ನೀಡಬೇಕಾಗತ್ತೆ. ಇದು ಏನಾಗುತ್ತೆ, ಪರಸ್ಪರ ಬೆಂಬಲ ಮತ್ತೆ ಕಲಿಕೆಯನ್ನ ಪ್ರೋತ್ಸಾಹ ಮಾಡತ್ತೆ. ಸೊ ಆಪ್ಷನ್ ಮೂರು ಏನಿದೆ ಅಲ್ಲ, ವಿದ್ಯಾರ್ಥಿಗಳನ್ನ ಸಣ್ಣ ಮಿಶ್ರ ಸಾಮರ್ಥ್ಯದ ಗುಂಪುಗಳಾಗಿ ಡಿವೈಡ್ ಮಾಡಿ ಸಾಮಾನ್ಯ ಗುರಿಗಳನ್ನ ನೀಡ್ತಕ್ಕ ನೀಡುವ ಮುಖಾಂತರ ಕೆಲಸ ಮಾಡೋದಕ್ಕೆ ಅವರನ್ನ ಪ್ರೋತ್ಸಾಹ ಮಾಡಬೇಕು ಅನ್ನೋದು ಆನ್ಸರ್ ಆಗತ್ತೆ. ಮುಂದಿನ ಒಂದು ಪ್ರಶ್ನೆ, ವೃತ್ತಿ ಬೆಳವಣಿಗೆಯ ಅಂದ್ರೆ ಪ್ರೊಫೆಷನಲ್ ಡೆವಲಪ್ಮೆಂಟ್, ವೃತ್ತಿ ಬೆಳವಣಿಗೆಯ ಸಂದರ್ಭದಲ್ಲಿ ಶಿಕ್ಷಕರು ಯಾವ ಅಂಶಕ್ಕೆ ಹೆಚ್ಚು ಗಮನವನ್ನ ನೀಡಬೇಕು ಅಂತ ಕೇಳಿದ್ದಾರೆ. ಅಂದ್ರೆ ಟೀಚರ್ಸ್ ಆದಂತವರು ವೃತ್ತಿ ಬೆಳವಣಿಗೆಯ ಸಂದರ್ಭದಲ್ಲಿ ಯಾವ ಒಂದು ಅಂಶಕ್ಕೆ, ಯಾವ ವಿಚಾರಕ್ಕೆ ಹೆಚ್ಚು ಗಮನವನ್ನ ಕೊಡಬೇಕು ಅನ್ನೋದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ನೀವಿಲ್ಲಿ ಆಯ್ಕೆಗಳನ್ನ ನೋಡಿ ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ನಾನು ಆನ್ಸರ್ನ ಹೇಳ್ತೀನಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು. ಸೊ ವೃತ್ತಿ ಬೆಳವಣಿಗೆ ಸಂದರ್ಭದಲ್ಲಿ ಶಿಕ್ಷಕರು ಏನ್ ಮಾಡ್ತಾರೆ, ನೂತನ ಬೋಧನಾ ವಿಧಾನಗಳು ಮತ್ತೆ ತಂತ್ರಜ್ಞಾನಗಳನ್ನ ಅಳವಡಿಸಿಕೊಳ್ಳೋದಕ್ಕೆ ಹೆಚ್ಚು ಒಂದು ಗಮನವನ್ನ ಕೊಡಬೇಕಾಗತ್ತೆ. ಇದು ಅವರ ಒಂದು ಬೋಧನಾ ಕೌಶಲ್ಯಗಳನ್ನ ಸುಧಾರಣೆ ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಒಂದು ಕಲಿಕಾ ಅನುಭವವನ್ನ ಒದಗಿಸುತ್ತೆ. ಹಾಗಾಗಿ ಆಪ್ಷನ್ ಎರಡು, ನೂತನ ಬೋಧನಾ ವಿಧಾನಗಳು ಮತ್ತೆ ತಂತ್ರಜ್ಞಾನ ತಂತ್ರಜ್ಞಾನಗಳನ್ನ ಅಳವಡಿಸಿಕೊಳ್ಳೋದಕ್ಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಐದನೇ ಒಂದು ಪ್ರಶ್ನೆ, ಡಿಸ್ಲೆಕ್ಸಿಯಾ ಹೊಂದಿರುವಂತಹ ವಿದ್ಯಾರ್ಥಿಗೆ ಬೋಧಿಸುವಾಗ ಶಿಕ್ಷಕರು ಯಾವ ವಿಧಾನವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಬಳಸಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಯಾವ ವಿದ್ಯಾರ್ಥಿಗೆ ಡಿಸ್ಲೆಕ್ಸಿಯಾ ಪ್ರಾಬ್ಲಮ್ ಇರುತ್ತೋ ಆ ಆ ಒಂದು ಸಂದರ್ಭದಲ್ಲಿ ಶಿಕ್ಷಕರು ಯಾವ ರೀತಿಯಾದಂತಹ ಒಂದು ಟೆಕ್ನಿಕ್ನ ಬಹಳ ಎಫೆಕ್ಟಿವ್ ಆಗಿ ಬಳಸ್ಬೋದು ಅಂತ ಹೇಳಿ ಪ್ರಶ್ನೆ. ಸೊ ಇದಕ್ಕೆ ನೋಡಿ ಇಲ್ಲಿ ಈ ರೀತಿಯಾಗಿ ಆನ್ಸರ್ ಏನು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಆಪ್ಷನ್ ಮೂರು, ಡಿಸ್ಲೆಕ್ಸಿಯಾ ಹೊಂದಿರತಕ್ಕಂತಹ ವಿದ್ಯಾರ್ಥಿಗೆ ಬೋಧಿಸುವಾಗ ಶಿಕ್ಷಕರೇನ್ ಮಾಡ್ತಾರೆ, ಬಹು ಸಂವೇದನಾಶೀಲ ವಿಧಾನಗಳನ್ನ ಅಳವಡಿಸ್ಕೊಳ್ಬೇಕು. ಬಹು ಸಂವೇದನಾಶೀಲ ಅಂತ ಹೇಳಿದ್ರೆ ದೃಷ್ಟಿಯಾಗಿರ್ಬೋದು, ಶ್ರವಣ ಮತ್ತೆ ಸ್ಪರ್ಶ ಇತ್ಯಾದಿಗಳನ್ನ ಬಳಸ್ಕೊಂಡು ಕಲಿಕೆಯನ್ನ ಹೆಚ್ಚು ಪ್ರವೇಶ ಮಾಡುವಂತೆ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಆಪ್ಷನ್ ಮೂರು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ ಈ ರೀತಿ ಇದೆ. ವೈಗೋಟ್ಸ್ಕಿ ಅವರ ಸಾಮಾಜಿಕ ಸಾಂಸ್ಕೃತಿಕ ಕಲಿಕೆಯ ಸಿದ್ಧಾಂತದ ಪ್ರಕಾರ ವಿಕಾಸದ ಅತಿ ಸನಿಹದ ವಲಯ ಎಂದರೆ ಏನು? ಅಂದ್ರೆ ಝೆಡ್ ಪಿ ಡಿ ಅಂತಂದ್ರೆ ಏನು ಅಂತ ಹೇಳಿ ಕೇಳಿದ್ದಾರೆ. So zone of proximal development ಅಂತ ಅದರ ಒಂದು ಫುಲ್ ಫಾರ್ಮು. ಏನ್ ಹಾಗಂದ್ರೆ ಅಂತ ಹೇಳಿ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಎಸ್, ಆಯ್ಕೆ ಮೂರು ಇದಕ್ಕೆ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ವೈಗೋಟ್ಸ್ಕಿ ಅವರ ಸಿದ್ಧಾಂತದ ಪ್ರಕಾರ ವಿಕಾಸದ ಅತಿ ಸನಿಹದ ವಲಯ ಅಂದ್ರೆ ಝೆಡ್ ಪಿ ಡಿ ಅಂತಂದ್ರೆ ಮಗು ಸ್ವತಂತ್ರವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ, ಆದ್ರೆ ವಯಸ್ಕರ ಅಥವಾ ಹೆಚ್ಚು ಸಮರ್ಥ ಗೆಳೆಯರ ಸಹಾಯವನ್ನ ಪಡ್ಕೊಂಡು ಮಾಡಬಹುದಾಗಿರುವಂತಹ ಒಂದು ಕೆಲಸವನ್ನ ನಾವೇನಂತ ಹೇಳ್ತೀವಿ, ಝೆಡ್ ಪಿ ಡಿ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ವಲಯದಲ್ಲಿ ಸ್ಕ್ಯಾಫೋಲ್ಡಿಂಗ್ ಅಂದ್ರೆ ಬೆಂಬಲ ಮುಖಾಂತರ ಕಲಿಕೆ ಸುಧಾರಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಮಕ್ಕಳಲ್ಲಿ ಸೃಜನಶೀಲತೆಯನ್ನ ಉತ್ತೇಜಿಸಲು ಶಿಕ್ಷಕರು ಯಾವ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳಬಹುದು ಅಂತ ಕೇಳಿದ್ದಾರೆ. ಅಂದ್ರೆ ಮಕ್ಕಳಲ್ಲಿ ಕ್ರಿಯೇಟಿವಿಟಿಯನ್ನ ಜಾಸ್ತಿ ಮಾಡೋದಕ್ಕೋಸ್ಕರ ಯಾವ ರೀತಿಯಾದಂತಹ ಒಂದು ಕ್ರಮವನ್ನ ತಗೊಳ್ಬೋದು ಟೀಚರ್ಸ್ ಆದವರು ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸೊ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು ಸರಿಯಾದ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ಮಕ್ಕಳಲ್ಲಿ ಕ್ರಿಯೇಟಿವಿಟಿಯನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಟೀಚರ್ಸ್ ಏನ್ ಮಾಡಬೇಕು, ಮುಕ್ತ ಅಂತ್ಯದ ಪ್ರಶ್ನೆಗಳನ್ನ ಕೇಳಬೇಕಾಗಿರುತ್ತೆ. ಆಮೇಲೆ ವಿಭಿನ್ನ ಆಲೋಚನೆಗಳನ್ನ ಪ್ರೋತ್ಸಾಹ ಮಾಡಬೇಕಾಗತ್ತೆ. ಅವರಿಗೆ ಏನೇ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಮತ್ತೆ ಅದನ್ನ ಅನ್ವೇಷ ಅನ್ವೇಷಣೆ ಮಾಡೋದಕ್ಕೆ ಅವಕಾಶಗಳನ್ನ ಪ್ರೊವೈಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್ ಎಂಟನೇ ಒಂದು ಪ್ರಶ್ನೆ, ಒಂದು ಮಗು ತನ್ನ ಆಟದ ಸಾಮಾನುಗಳನ್ನ ಬೇರೆ ಮಕ್ಕಳ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ನಿರಾಕರಣೆ ಮಾಡುತ್ತೆ. ಕೋಹ್ಲನ್ಬರ್ಗ್ ಅವರ ನೈತಿಕ ಬೆಳವಣಿಗೆ ಸಿದ್ಧಾಂತದ ಪ್ರಕಾರ ಈ ನಡವಳಿಕೆಯು ಸಾಮಾನ್ಯವಾಗಿ ಯಾವ ಹಂತದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಒಂದು ನೋಡಿ ಇಲ್ಲಿ ಪೂರ್ವ ಸಾಂಪ್ರದಾಯಿಕ ಹಂತ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವಿಕೆ ಅಥವಾ ಪ್ರಶಸ್ತಿ ಹುಡುಕೋದು ಅಂತ ಹೇಳ್ಬಿಟ್ಟು. ಸೊ ಆಟಿಕೆಗಳನ್ನ ಹಂಚ್ಕೊಳ್ಳೋದಕ್ಕೆ ನಿರಾಕರಣೆ ಮಾಡೋದು ವೈಯಕ್ತಿಕ ಆಸಕ್ತಿ ಮತ್ತೆ ಬಹುಮಾನದ ಮೇಲೆ ಅದು ಕೇಂದ್ರೀಕೃತ ಆಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಪೂರ್ವ ಸಾಂಪ್ರದಾಯಿಕ ಹಂತ ಅನ್ನೋದನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ತರಗತಿಯಲ್ಲಿ ಒಳಗೊಳ್ಳುವ ಶಿಕ್ಷಣವನ್ನ ಅಂದ್ರೆ ಇನ್ಕ್ಲೂಸಿವ್ Education ಅಂತ ಹೇಳಿ ಕರಿತೀವಿ, ಇದನ್ನ ಉತ್ತೇಜನ ಮಾಡೋದಕ್ಕೋಸ್ಕರ ಶಿಕ್ಷಣ ಶಿಕ್ಷಕರು ಯಾವ ಕಾರ್ಯತಂತ್ರವನ್ನ ಬಳಸಬಹುದು ಅಂತ ಹೇಳಿ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ ಒಂದು, ವಿಶೇಷ ಅಗತ್ಯಗಳಿರುವ ಮಕ್ಕಳನ್ನ ಪ್ರತ್ಯೇಕ ತರಗತಿಗೆ ಕಳುಹಿಸೋದು. ಆಯ್ಕೆ ಎರಡು, ತರಗತಿಯಲ್ಲಿ ವಿವಿಧ ಸಾಮರ್ಥ್ಯದ ವಿದ್ಯಾರ್ಥಿಗಳಿಗೆ ಹೊಂದಿಕೊಳ್ಳುವ ಬೋಧನಾ ವಿಧಾನಗಳನ್ನ ಬಳಸದೆ ಕೇವಲ ಸಾಮಾನ್ಯ ಬೋಧನೆಯನ್ನ ಮಾಡೋದು. ಆಯ್ಕೆ ಮೂರು, ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯಗಳಿಗೆ ಅನುಗುಣವಾಗಿ ಬೋಧನಾ ತಂತ್ರಗಳನ್ನ ವೈವಿಧ್ಯಗೊಳಿಸುವುದು ಮತ್ತು ಎಲ್ರಿಗೂ ಕೂಡ ಭಾಗವಹಿಸೋದಕ್ಕೆ ಅವಕಾಶ ನೀಡೋದು. ಮತ್ತೆ ನಾಲ್ಕು, ಕೇವಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ ಗಮನ ಕೊಡುವುದು ಅಂತ ಇದೆ. ಸೊ ಈ ಪ್ರಶ್ನೆಗೆ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಆನ್ಸರ್ ಅಂದ್ರೆ ಆಯ್ಕೆ ಮೂರು, ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯತೆಗಳಿಗೆ ಅನುಗುಣವಾಗಿ ಬೋಧನಾ ತಂತ್ರಗಳನ್ನ ವೈವಿಧ್ಯಗೊಳಿಸುವುದು ಮತ್ತು ಎಲ್ರಿಗೂ ಕೂಡ ಭಾಗವಹಿಸೋದಕ್ಕೆ ಅವಕಾಶವನ್ನ ಕೊಡೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಮುಂದಿನ ಪ್ರಶ್ನೆ ಹತ್ತನೇ ಒಂದು ಪ್ರಶ್ನೆ ನೋಡಿ. ಮಕ್ಕಳಲ್ಲಿ ಕಲಿಕೆಯ ಅಸ್ವಸ್ಥತೆಗಳು ಅಂದ್ರೆ ಲರ್ನಿಂಗ್ ಡಿಸಾಬಿಲಿಟೀಸ್ ಅಂತ ಹೇಳಿ ಕರಿತೀವಿ. ಇದನ್ನ ನಾವು ಐಡೆಂಟಿಫೈ ಮಾಡಬೇಕಾದ್ರೆ ಟೀಚರ್ಸ್ ಯಾವ ಒಂದು ಅಂಶಕ್ಕೆ ಪ್ರಮುಖ ಗಮನ ಕೊಡಬೇಕು ಅಂತ ಹೇಳಿ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ನಾಲ್ಕು ಆಯ್ಕೆಗಳಿದ್ದಾವೆ. ಸೊ ಈ ನಾಲ್ಕು ಆಯ್ಕೆಗಳನ್ನ ನೋಡಿ ನೀವು ಆನ್ಸರ್ನ ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ಕೊಳ್ತಾ ಈ ಪ್ರಶ್ನೆಗೆ ಆನ್ಸರ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಇದಕ್ಕೆ ಆಯ್ಕೆ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಅಂದ್ರೆ ಕಲಿಕೆಯ ಅಸ್ವಸ್ಥತೆಗಳನ್ನ ಐಡೆಂಟಿಫೈ ಮಾಡಬೇಕಾದ್ರೆ ಟೀಚರ್ಸು ವಿದ್ಯಾರ್ಥಿ ಬುದ್ಧಿವಂತನಾಗಿದ್ರೂ ಕೂಡ ಓದ್ಲಿಕ್ಕೆ ಮತ್ತೆ ಬರೀತಕ್ಕಂತಹ ಗಣಿತ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಕಷ್ಟಪಡ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಅಂದ್ರೆ ಅಲ್ಲಿ ಅವನು ಆಕ್ಟಿವ್ ಆಗಿದ್ದಾನ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗತ್ತೆ. ಇದೇನಾಗುತ್ತೆ, ಅವರ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿರದ ಒಂದು ಕಾರ್ಯಕ್ಷಮತೆಯನ್ನ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.